ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳ್ರಿ.
ಇದೊಂದು ಜೀತೋ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಏನ್ರ ಅಂದ್ರೆ
2000
20 ರೀ.
20ರ ಮಾಡಲ?
ಹಾಂ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ತರ್ಡ್ ಪಾರ್ಟಿ ರೀ.
ಮೂರು ಓನರ್ ಆಗಿದೆ.
ಹಾಂ.
2000 ಎಷ್ಟು ಮಾಡಲ್ ಅಂದರೆ?
20ರ ಮಾಡಲ್ ರೀ.
20 ಮಾಡಲ್, ಮೂರು ಓನರ್ ಆಗಿದೆಯಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆಯಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ನೋಡಿ ಸರ, 1 ಲಕ್ಷ ಮ್ಯಾಗ ಸರ್.
1 ಲಕ್ಷ ಮೇಲೆ ಐತೆ.
ಹಾಂ.
Tyre condition?
ಹಾಂ ಸರ್.
ಟೈರ್ ಚೆನ್ನಾಗಿದೆ, ಟೈರ್ ಕಂಡೀಷನ್?
ಟೈರ್ ಕಂಡೀಷನ್ ಎಲ್ಲ ಸೀಲ್ ಟೈರ್ ಸರ್.
ಎಷ್ಟು ಕೊಡ್ತಿದೆ ಮೈಲೇಜು?
23 ಸರ್.
23 ಕೊಡುತ್ತೆ.
ಹಾಂ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರೆ ಗಾಡಿ?
ಇಂಜನ್ ಕೆಲಸ ಏನು ಮಾಡಿಸಿಲ್ಲ ಸರ್ ನಿನ್ನು.
ಇಂಜಿನ್ ಕೆಲಸ ಏನು ಬಂದಿಲ್ಲ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅದೇ ಬಾಡಿ ಕೊಡ್ಸೋ ಹೊತ್ನ್ಯಾಗ ಅದು ಬಂಪರ್ ಅದು ಕಟ್ಸಿದ್ದು ಸರ್. ಹ್ಞೂ.
ಸಿಸ್ಟಮ್ ಹತ್ರ ಏನಿಲ್ಲ ಒಳಗಡೆ?
ಹಾಂ ಸರ.
ಸಿಸ್ಟಮ್ ಏನಿಲ್ವಾ ಗಾಡಿಯಲ್ಲಿ?
ಹಾಂ, ಇಲ್ಲ ಇಲ್ಲ ಸರ್.
ಸಿಸ್ಟಮ್ ಏನಿಲ್ಲ.
ಹಾಂ ಹಾಂ.
ಲೊಕೇಶನ್ ಗಾಡಿ ಇರೋದು?
ಹಾಂ ಸರ್.
ಲೊಕೇಶನ್ ಎಲ್ಲೈತೆ ಗಾಡಿ?
ಲೊಕೇಶನ್ ಇಲ್ಲಿ ಯಾದಗಿರಿ ಡಿಸ್ಟಿಕ್ ಸರ ಇದು. ಹುಣಸಗಿ ತಾಲೂಕು. ಹೊರಟ್ಟಿ ಅಂತ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
3.70 ಸರ್.
3.70.
ಹಾಂ.
2020, ಮೂರು ಓನರ್ ಆಗಿದೆ.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ.
ಹಾಂ.
3.70 ಹೇಳ್ತಾ ಇದ್ದೀರಾ?
ಹಾಂ ಸರ್.
3.70. ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ನೀವು ಕೇಳಿ ಸರ.
ಫೈನಲ್ ಎಷ್ಟು ಕೊಡ್ತೀರಾ?
ನೀವು ಕೇಳ್ಬೇಕು ಸರ.
ನಾವೇನು ತಗೊಳ್ಳೋಣ ಗಾಡಿ, ಯೂಟ್ಯೂಬಿಂದ ಮಾಡಿದ್ದು.
ಹಾಂ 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 ಹಾಂ.
ನೀವು ರೇಟ್ ಹೇಳಿದ್ರೆ ಜನ ತಗೊಳ್ತಾರೆ, ಅದಕ್ಕೋಸ್ಕರ.
ಸರ, ಅದು ಮೂರು ಮೇಲ್ಗಡೆ 10-20 ಬಂದ್ರೆ ಬಿಡು ಸರ್.
ಮೂರು ಮೇಲೆ 10-20 ಬಂದರೆ ಗಾಡಿ ಕೊಡ್ತೀರಾ?
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ.
Thank you.